ಫೋಟೋಸ್ ಕೊಡ್ತೀನಿ, ಫೋಟೋಸ್ ಫೋಟೋಸ್ ಹಾಕಿ. ಲವರ್ಸ ಯಾರು ಇವರು? ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಮದುವೆ ಮಾಡಿಸ್ತಾ ಇದ್ದೀರಿ.
ಪ್ರೇಮಿಗಳ ಬಾಳಿಗೆ ಬೆಳಕಾದ ಶಿಡ್ಲಘಟ್ಟ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್. KANNADA MAITRI NEWS, Shidlaghatta. ಪ್ರೇಮಿಗಳಿಗೆ ಕಾನೂನು ರಕ್ಷಣೆ ನೀಡಿ ಮಾನವೀಯತೆಯ ಮಾದರಿಯಾದ ಶಿಡ್ಲಘಟ್ಟ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಅವರು ಮಾಡಿದ್ದಾರೆ. ಸಿದ್ಧಾರ್ಥನಗರದ ನಿವಾಸಿಗಳಾದ ಯುವ ಪ್ರೇಮಿಗಳು ಹಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದು, ಮನೆಯವರ ಒಪ್ಪಿಗೆ ಸಿಗದ ಹಿನ್ನೆಲೆಯಲ್ಲಿ ಓಡಿ ಹೋಗಿ ಧರ್ಮಸ್ಥಳದಲ್ಲಿ ಮದುವೆಯಾಗಿದ್ದರು. ಈ ಸಂಬಂಧ ಇಬ್ಬರು ಕಾಣೆಯಾಗಿದ್ದಾರೆಂದು ಎರಡು ದಿನಗಳ ಹಿಂದೆ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಅದರಂತೆ ಕಾರ್ಯಾಚರಣೆ ನಡೆಸಿದ ಪೊಲೀಸರು ನವ ದಂಪತಿಯನ್ನು ಧರ್ಮಸ್ಥಳದಲ್ಲಿ ಪತ್ತೆ ಹಚ್ಚಿ ಶಿಡ್ಲಘಟ್ಟ ಠಾಣೆಗೆ ಕರೆತಂದರು. ಇಬ್ಬರು ತಮ್ಮ ಇಷ್ಟದಂತೆ ಮದುವೆಯಾಗಿರುವುದನ್ನು ಖಚಿತಪಡಿಸಿಕೊಂಡ ನಂತರ ಮಹಿಳಾ ಪ್ರಪಂಚ ಶಕ್ತಿ ರಾಜ್ಯ ಅಧ್ಯಕ್ಷರ ಮುಖಂಡತ್ವದಲ್ಲಿ ನವವಧುವರರು ಹೂವಿನ ಹಾರ ಬದಲಾಯಿಸಿಕೊಂಡು ಕಾನೂನುಬದ್ಧವಾಗಿ ಜೊತೆಯಾಗಲು ಅವಕಾಶ ಕಲ್ಪಿಸಲಾಯಿತು ಎಂದು ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ತಿಳಿಸಿದ್ದಾರೆ.
ನಮಸ್ಕಾರ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಮಿಸ್ಸಿಂಗ್ ಕೇಸು ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿನ ಇವ್ರನ್ನ ಪತ್ತೆ ಹಚ್ಚಿ ಆ, ಸಂಬಂಧಪಟ್ಟವ್ರನ್ನ ಪತ್ತೆ ಹಚ್ಚಿದಾಗ ಈ ತರ ಇಬ್ರು ನಿನ್ನೆ ಹೋಗಿ ಧರ್ಮಸ್ಥಳದಲ್ಲಿದ್ದರು. ನಿನ್ನೆ ಧರ್ಮಸ್ಥಳದಿಂದ ಕರ್ಕೊಂಡ್ಬಂದು ಈ ದಿನ ಅವರು ತಂದೆ ತಾಯಿ ಒಪ್ಪಿಗೆ, ಹುಡುಗಿಯವ್ರ ತಂದೆ ತಾಯಿ ಮತ್ತೆ ಹುಡುಗನವ್ರ ತಂದೆ ತಾಯಿ ಮತ್ತೆ ಅವರೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಈ ದಿನ ಒಬ್ರಿಗೊಬ್ರು ಪ್ರೀತಿಸಿದ್ದಾರೆ, ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ.
ಸರ್, ಏನ್ ಧರ್ಮಸ್ಥಳದಲ್ಲೇ ಮದುವೆ ಆದ್ರ ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆದ್ರ ಸರ್?
ಎಲ್ಲ ಧರ್ಮಸ್ಥಳದಲ್ಲೇ ಅವ್ರು ತಾಳಿ ಕಟ್ಕೊಂಡಿದ್ರು. ಈಗ ಇಲ್ಲಿ ಆರುಗಳು ಅವರ ಹಿರಿಯರ ಸಮ್ಮುಖದಲ್ಲಿ ಆರುಗಳು ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಎಲ್ಲ ಒಪ್ಪಿಗೆಯಿಂದಾನೇ ನಡೀತಾರೆ.
ಎಲ್ಲ ಒಪ್ಪಿಗೆಯಿಂದಾನೆ ನಡೆದಿರೋದು.
ಓಕೆ.
ಈ ಸಂದರ್ಭದಲ್ಲಿ ಪಿಎಸ್ಐ ವೇಣುಗೋಪಾಲ್ ಅವರು ಯುವ ಪ್ರೇಮಿಗಳಿಗೆ ಹೆಲ್ಮೆಟ್ ವಿತರಿಸಿ ಮುಂದಿನ ದಿನಗಳಲ್ಲಿ ದ್ವಿಚಕ್ರ ವಾಹನದಲ್ಲಿ ತೆರಳುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕೆಂದು ಸಲಹೆ ನೀಡಿದರು.
ದಂಪತಿಗಳಿಗೆ ಒಂದು ಹೆಲ್ಮೆಟ್ ಅನ್ನು ಗಿಫ್ಟ್ ಆಗಿ ನೀಡ್ತಾ ಇದ್ದೀನಿ.
ಎಲ್ಲೇ ಹೋದ್ರೂ ಹೆಲ್ಮೆಟ್ ಹಾಕೊಂಡೆ ಇಬ್ರು ಹೋಗ್ಬೇಕು.
ಇರಬೇಕು.
ಬಹಳ ಖುಷಿಯಿಂದ ಇದ್ದಾರೆ ಇವರು.
ಜೊತೆಗೆ ಹಾಜರಿದ್ದ ಎಲ್ಲರಿಗೆ ಸಿಹಿ ವಿತರಿಸಿ ನವದಂಪತಿಗೆ ಪ್ರೇಮಿಗಳಿಗೆ ಆಶೀರ್ವಾದ ಮಾಡಿದರು.
ಇಂತ ಜನ ಜನ.
ಈ ಹಿಂದೆ ಕೂಡ ಇದೇ ರೀತಿಯಲ್ಲಿ ಪ್ರೇಮಿಗಳಿಗೆ ನೆರವಾಗಿ ಶಿಡ್ಲಘಟ್ಟ ನಗರ ಠಾಣೆಯ ಮುಂದೆ ಮದುವೆ ಮಾಡಿಸಿ ಪ್ರೇಮಿಗಳ ಬಾಳಿಗೆ ಬೆಳಕಾದ ಪಿಎಸ್ಐ ವೇಣುಗೋಪಾಲ್ ಅವರ ಈ ಒಂದು ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಲವರ್ಸ ಯಾರು ಇವರು? ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಮದುವೆ ಮಾಡಿಸ್ತಾ ಇದ್ದೀರಿ.
ಲವರ್ಸೇ ಸರ್.
ಯಾರು ಮೇಡಮ್, ಯಾವ ಊರು? ಹುಡುಗ ಯಾವ ಊರು, ಹುಡುಗಿ ಯಾವ ಊರು?
ಹುಡುಗಂದು ಶಿಡ್ಲಘಟ್ಟನೆ, ಹುಡುಗಿದು ಶಿಡ್ಲಘಟ್ಟನೆ. ಹುಡುಗಿನ ನಾಯನಹಳ್ಳಿಯಿಂದ ಹುಡುಗಿ ಹೋಗಿದ್ಲು ಅಂತ ನಮ್ಗೆ ಕಂಪ್ಲೇಂಟ್ ಬಂದಿತ್ತು ಮಹಿಳಾ ಆಯೋಗಕ್ಕೆ. ನಮ್ದು ಮಹಿಳಾ ಪ್ರಪಂಚ ಶಕ್ತಿ ಅಂತ ಹೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ನಾವು ಹೋಗಿ ಹುಡುಗಿನ ಕರ್ಕೊಬಂದು ಇಲ್ಲಿ ಮದುವೆ ಮಾಡಿದ್ವಿ.
ಪ್ರೇಮಿಗಳಿಗೆ ಪೊಲೀಸ್ ಮೂಲಕ ಕಾನೂನು ರಕ್ಷಣೆ ದೊರೆಯುವುದು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಕೆಲಸವಾಗಿದೆ ಎಂದು ಜನರು ಪ್ರಶಂಸಿಸಿದ್ದಾರೆ. ಈ ಸಂದರ್ಭ ಸ್ಥಳೀಯ ಮುಖಂಡರಾದ ಎಸ್ ಎಂ ರಮೇಶ್, ಪ್ರಕಾಶ್, ಮಧು, ಮುರಳಿ, ರಮಂಜಿ, ಅನಿಲ್, ಗಂಗಾಧರ, ನಾಗರಾಜ್, ಮನ್ಕೃಷ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು ಆಶೀರ್ವಾದ ಮಾಡಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.
విక్రమ్ ఫోటోస్ తీసుకొని పోతాడు పోసు. ఫోటో లేదు దీంట్లో. చలో. ఏలే లెన్స్ వేసాను.
ಗಣೇಶ್.
ಹಾಂ.
ಹುಡುಗಿ ಹೆಸರು ಅಕ್ಷಯ.
ಸ್ವಲ್ಪ ಜೋರಾಗಿ ಹೇಳು.
ಶಿಡ್ಲಘಟ್ಟ ಸಿದ್ಧಾರ್ಥ ನಗರ ಎಂಟನೇ ವಾರ್ಡ್.
ಹಾಂ, ಏನು ಈಗ ಇಷ್ಟಪಟ್ಟೆ ಮದುವೆ ಆಗ್ತಾ ಇದೆಯಾ ನೀನು? ಆ, ಅಮ್ಮ, ನಿನಗೆ ಇಷ್ಟಪಟ್ಟು ಮದುವೆ ಆಗ್ತಾ ಇದೆಯಾ? ನಿನ್ನ ಹೆಸರು? ಹಾಂ.
ನಿಮ್ದು ಯಾವೂರಮ್ಮ?
ಹಾಂ, ಸಿದ್ಧಾರ್ಥ ನಗರ.
ಸಾಕು.